ಶಕ್ತಿ ಮಾರಿಕಾಂಬ ದೇವಿಗೆ ನಾನು ನಮಸ್ಕಾರವನ್ನು ತಿಳಿಸ್ತಾ, ಇಲ್ಲಿ ಸೇರಿರ್ತಕ್ಕಂಥ ಶಾಲಾ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರು ಹಾಗೂ ನಮ್ಮ ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ಗ್ರಾಮ ತುಂಬ, ನಮ್ಮ ಗ್ರಾಮ ಏನು, ನಮ್ಮ ಇಡೀ ಚಿತ್ರದುರ್ಗ ಜಿಲ್ಲೆ ಹಿಂದೆ ಒಂದು ಬರದ ಹಣೆಪಟ್ಟಿಗೆ ಸೇರಿತ್ತು. ಹಾಗೆಯೇ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿಯೂ ಗುರ್ಸ್ಕೊಂಡಿತ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಯ ಶಿಕ್ಷಕರ ಒಂದು ಅವರ ಒಂದು ಸಹಾಯ ಅಂತೇಳಿ ನೋಡ್ಬೋದು. ಅವರ ಒಂದು ಸೇವೆಯಿಂದ, ಅವ್ರು ಮಾಡಿರ್ತಕ್ಕಂಥ ಒಂದು ತೀರ್ಮಾನದಿಂದ ನಮ್ಮ ಮಕ್ಕಳು ರಾಷ್ಟ್ರದ ರಾಜಧಾನಿಗೆ ಹೋಗ್ತಿರ್ತಕ್ಕಂಥದ್ದು ಇಡೀ ನಮ್ಮ ಗ್ರಾಮಕ್ಕೆ ಅಷ್ಟೇ ಅಲ್ದೇನೆ ನಮ್ಮ ಪಂಚಾಯತಿಗೆ, ನಮ್ಮ ಸುತ್ತಮುತ್ತ ಹಳ್ಳಿಗೆ ಇದೊಂದು ತುಂಬ ಖುಷಿಯ ವಿಚಾರ ಅಂತೇಳಿ ಹೇಳ್ಬೋದು. ಯಾಕಾಗಿ ಅಂತಂದರೆ ಇವತ್ತು ಈ ಒಂದು ರಾಷ್ಟ್ರ ಮಟ್ಟಕ್ಕೆ ಮಕ್ಕಳು ದೆಹಲಿಗೆ ಈ ಒಂದು ಫ್ಲೈಟಲ್ಲಿ ಹೋಗ್ತಾ ಇರೋದು ಇದು ಒಂದು ಸಾಹಸದ ವಿಷಯ. ಸೊ ಈ ಒಂದು ಎಸ್ಪೆಷಲಿ ಇದು ಒಂದು ವಿಂಟರ್ ಸೀಸನ್ನು, ತುಂಬ ಚಳಿ ಇರುತ್ತೆ.
ವಿ ಗೊರ್ಲತ್ತು ಕ್ಷೇತ್ರದ ನಮ್ಮ ಶಾಲೆಯ ಮಕ್ಕಳು ದೆಹಲಿ ಪ್ರವಾಸಕ್ಕೆ ವಿಮಾನದ ಮೂಲಕ ಪ್ರವಾಸ ಕೈಗೊಂಡಿದ್ದರಿಂದ ಅವರಿಗೆ ಈ ಸಿಹಿ ಹಂಚುವುದರ ಮೂಲಕ ಅವರಿಗೆ ಶುಭವನ್ನು ಪ್ರಪ್ರಥಮವಾಗಿ ಹಾರೈಸ್ತಿದ್ದೀವಿ. ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಅವರ ಪ್ರಯಾಣ ಸುಖಕರವಾಗಿ ಆರಾಮಾಗಿ ಬರಲಿ. ಚಾಕ್ಲೇಟ್ ಕೊಟ್ಟಿರೋ ಉದ್ದೇಶ ಏನಂತಂದರೆ, ಇವನ್ನ ನೀವು ದಯವಿಟ್ಟು ಯಾರು ಈಗಲೇ ತಿನ್ನಬೇಡ್ರಿ. ವಿಮಾನದಲ್ಲಿ ಹತ್ತಿದಾಗ ಒಂದು ಸ್ವಲ್ಪ ಸುಮಾರು ಅಂದ್ರೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಮೇಲೆ ಹೋದಾಗ ಕಿವಿ ದಬ್ಬ ಹಾಕ್ಕೊಳ್ತವೆ, ಗಂಟ್ಲು ಒಣಗ್ತೈತೆ, ಅವಾಗ ಕಿವಿ ಹೊಡ್ತ ಬರುತ್ತೆ. ಉಗುಳು ನುಂಗ್ಬೇಕು, ಉಗುಳು ನುಂಬಿದ್ರೆ ಅವಾಗ ಕಿವಿ ಫ್ರೀ ಆಗುತ್ತೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ನೀವು ಚಾಕ್ಲೇಟ್ ಹಾಕ್ಕೊಂಡ್ರೆ ಉಗುಳು ನುಂಗಿದಾಗ ಕಿವಿ ಫ್ರೀ ಆಗುತ್ತೆ. ಅದ್ರ ಮೇಲ್ಪಟ್ಟು ಹೋದಾಗ ನೀವು ಏನು ಬೇಕಾಗಲ್ಲ, ತಿರ್ಗಾ ಆರಾಮಾಗುತ್ತೆ. ಇಳಿಬೇಕಾದ್ರೆ ಒಂದು ಕಾಲು ಗಂಟೆ, ಹತ್ತಬೇಕಾದ್ರೆ ಒಂದು ಕಾಲು ಗಂಟೆ. ಏನು ವೆದರ್ ಇರುತ್ತೆ ಅಲ್ಲೊಂದು ಬ್ಯಾಡ್ ವೆದರ್ ಅಂತಂದು ಒಂದು ಪದರ ಇರುತ್ತೆ. ಅದು ದಾಟ ಸಂದರ್ಭದಲ್ಲಿ ಎಲ್ಲರಿಗೂ ಕಿವಿ ದಪ್ಪ ಹಾಕ್ಕೊಳ್ತವೆ. ಶೀತಮಯ ಇರೋರಿಗೆ ಅದು ಬೇಗ ಇದಾಗುತ್ತೆ, ಸ್ವಲ್ಪ ಉಷ್ಣಮಯ ಇರೋರಿಗೆ ಏನೂ ಆಗೋದಿಲ್ಲ. ಅದಕ್ಕೆ ಶಾಲುಗಳಾಗಲಿ ಸ್ವೆಟರ್ ಆಗಲಿ, ಈ ಬಿಸಿ ಏನು ದೇಹವನ್ನು ಏನು ಬಿಸಿಯಲ್ಲಿ ಇರುವಂತೆ ಆ ವಸ್ತ್ರಗಳನ್ನು ಧರಿಸ್ಕೊಂಡಿದ್ರೆ ಒಳ್ಳೆಯದು ವಿಮಾನದಲ್ಲಿ. ಜೊತೆಗೆ ನೀವು ಹೋಗ್ತಕ್ಕಂಥ ಏರಿಯಾ.